Ananthkumar Hegde, Ananthkumar Hegde MP ಸ್ಥಾನವನ್ನು ಕಳ್ಕೊಂಡು ಕೆಲಸಕ್ಕೆ ಬಾರದೆ ಮನೇಲಿ ಮಲ್ಕೊಂಡಿರೋ ಅನಂತಕುಮಾರ್ ಹೆಗ್ಡೆಗೆ ಇದ್ದಕ್ಕಿದ್ದಂಗೆ ಸಮಾಜದ ಬಗ್ಗೆ ಕಾಳಜಿ ಆಗ್ಬಿಟ್ಟೈತೆ. ಓಕೆ ಬ್ರಾಹ್ಮಣ ananthkumar hegde, ನೀನು ಹೇಳಿದ ಮಾತನ್ನು ನಿಜಾನೇ ಅನ್ಕೊಂಬಿಡೋಣ. ಸಿದ್ದರಾಮುಲಾಕಾನು ಬ್ರಾಹ್ಮಣರಿಲ್ಲ ಅಂದರೆ ವರ್ಕೌಟ್ ಆಗಲ್ಲ ಸಿದ್ದರಾಮಯ್ಯನಿಗೆ, ಎಲ್ಲ ನಿಜಾನೇ ಅನ್ಕೊಂಬಿಡೋಣ. ಆಮೇಲೆ ನೀನು ಹೇಳ್ದಂಗೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಬಾರ್ದು, ಒಪ್ಕೊಂಬಿಡೋಣ. ಅವರೆಲ್ಲ ಟೆರರಿಸ್ಟ್ಗಳು, ಒಪ್ಕೊಂಬಿಡೋಣ. ನೀನೊಬ್ಬ ಮಾತ್ರ ಸಾಚ, ಅದನ್ನು ಒಪ್ಕೊಂಬಿಡೋಣ. ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳೋಕ್ಕಾಗತ್ತಾ? 18ನೇ ಶತಮಾನದವರೆಗೂ ಈ ಬ್ರಾಹ್ಮಣ ಸಮುದಾಯ ಇಡೀ ಮಾನವ ಕುಲವನ್ನೇ ಭಾರತದ ಆಡಳಿತ ಮಾಡ್ಕೊಂಬಂತು. ತಾವೊಬ್ಬನೇ ಶ್ರೇಷ್ಠ, ತಾವು ಭಗವಂತನ ಪುತ್ರ, ತಾವು ಮಾತ್ರ ವಿದ್ಯೆಗೆ ಅರ್ಹರು ಅಂತ ಶೂದ್ರಿಗೆ ಯಾರಿಗೂ ಎಜುಕೇಷನ್ನೇ ಕೊಡಲಿಲ್ಲ ನಿಮ್ಮವರು, ನಿಮ್ಮ ಪೂರ್ವಜರು. ಉತ್ತರ ಇದೆಯಾ ananthkumar hegde? ಶೂದ್ರನ್ನ ಇನ್ಕ್ಲೂಡಿಂಗ್ ನಾನು ಸೇರಿಸಿ ಹೇಳ್ತೇನೆ, ನಮ್ಮ ಪೂರ್ವಜರನ್ನು ಊರಿಂದ ದೂರ ಇಡ್ತಾ ಇದ್ರಿ, ಅವರಿಗೆ ಮಡಕೆ ಬೆನ್ನಿಗೆ ಪೊರಕೆ ಕಟ್ತಾ ಇದ್ರಿ. ಈ ಅತ್ಯಾಚಾರದ ಬಗ್ಗೆ ನೀನೊಬ್ಬ ಬ್ರಾಹ್ಮಣನಾಗಿ ಏನು ಎಕ್ಸ್ಪ್ಲನೇಷನ್ ಇದೆ? ಹೆಣ್ಣು ಮಕ್ಕಳ ಸ್ತನವನ್ನು ತೋರಿಸ್ಬೇಕು, ಕಾರಣ ಯಾಕೆ ಅಂತಂದರೆ ಅದಕ್ಕೆ ತೆರಿಗೆ ಕಟ್ಟಬೇಕು. ಯಾವ ಕಿತ್ತೋಗಿರೋ ಸಿಸ್ಟಮ್ ಇದು ananthkumar hegde, ನಿಮ್ಮ ಪೂರ್ವಜರು ಮಾಡ್ಕೊಂಬಂದಿದ್ದು? ಟಿಪ್ಪು ಸುಲ್ತಾನು ಟೆರರಿಸ್ಟು ನಿನ್ನ ಪ್ರಕಾರ, ನಮ್ಮ ಪ್ರಕಾರ ಅಲ್ಲ. ಓಕೆ, ಒಪ್ಕೊಳ್ಳೋಣ. ಮುಸಲ್ಮಾನರು ಟೆರರಿಸ್ಟು, ಸಿದ್ದರಾಮಯ್ಯನಿಗೆ ಬ್ರಾಹ್ಮಣ ಇಲ್ಲ ಅಂದರೆ ಯಾವ ಯಾವ ಜಾತಿ ಹೆಸರು ಹೇಳ್ಕೊಂಡು ಆಟ ಆಡ್ತಾ ಇದೆಯೋ ಬ್ರಾಹ್ಮಣ? ನಿನ್ನ ಪೂರ್ವಜರು ಈ ವರ್ಣ ವ್ಯವಸ್ಥೆಯನ್ನು ತಗೊಂಬಂದು ತಾವು ಶ್ರೇಷ್ಠರಿಂದ ಹೇಳ್ಕೊಂಡು ಈಗ ನೀನು ಅದನ್ನೇ ಹೇಳಕೊಟ್ಟಿರೋದು. ಸಾಬ್ರೆ ಹಾಕಬೇಕು ಅಂತಂದರೆ ನೀನು ಶ್ರೇಷ್ಠ ಅಂತ ಹೇಳೋಕ್ಕೆ. ನೀನೊಬ್ಬ ಬ್ರಾಹ್ಮಣ. ಕರ್ನಾಟಕದಲ್ಲಿ ವಿವಿಧ ಜಾತಿ ಧರ್ಮಗಳಿದೆ. ಕುವೆಂಪು ಹೆಸರು ಹೇಳ್ತೀಯ, ಯಾವ ನೈತಿಕತೆ ಇದೆಯೋ ನಿನಗೆ? ಕುವೆಂಪು ಏನು ಹೇಳಿದ್ರು? ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ. ಕುವೆಂಪು ಎಲ್ಲೂ ಹೇಳಿಲ್ಲ ಬ್ರಾಹ್ಮಣ ಶ್ರೇಷ್ಠ, ಅನಂತಕುಮಾರ್ ಹೇಳಿದ್ದು ಸತ್ಯ, ಟಿಪ್ಪು ಸುಲ್ತಾನು ಟೆರರಿಸ್ಟ್ ಅಂತ ಎಲ್ಲೂ ಹೇಳಿಲ್ಲ. ಕುವೆಂಪು ಅವರು ಹೇಳಿದ್ದು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಏಯ್, ಯಾವ ನಾಲಿಗೆ ಮೇಲೆ ಯಾವ ಮಾತು ಬರ್ತದೋ ನಿನಗೆ?
ಕುವೆಂಪು ಹೇಳಿದ್ದು ನೀನೇ ಕುವೆಂಪು ಹೆಸರು ಹೇಳ್ತೀಯ? ನಿನಗೆ ಬ್ರಾಹ್ಮಣ ಶ್ರೇಷ್ಠ, ಸಾಬ್ರು ಟೆರರಿಸ್ಟು, ಶೂದ್ರೆಲ್ಲ ನಿಮಗೆ ಗುಲಾಮರು. Am I right? ಸ್ತನಕ್ಕೆ ಟ್ಯಾಕ್ಸ್ ಹಾಕಿದ್ರು ನಿಮ್ಮವರು? ಹೆಣ್ಣು ಮಕ್ಕಳ ಸ್ತನಕ್ಕೆ ಟ್ಯಾಕ್ಸ್ ಹಾಕೋರಲ್ಲ, ಬೊಗಳೋ. ಏಯ್, ನಿಮ್ಮ ಪೂರ್ವಜರು ಹಾಕಿದ್ದು ಬೊಗಳು ಯಾಕೆ ಹಾಕ್ತಾಯಿದ್ರು? ಇಲ್ಲ ಹೆಣ್ಮಕ್ಳು ಸ್ತನ ತೋರಿಸ್ಬೇಕು. ಯಾಕೆ ಮಜಾ ಮಜಾ ಮಾಡೋಕ ನಿಮ್ಮ ಪೂರ್ವಜರು ಸ್ತನಗಳನ್ನ ನೋಡ್ಕೊಂಡು ಆಹಾ ಹಾ ಹಾ ಹೆಂಗಿದೆ ಗುರು ಸ್ತನ ಅಂತ ಪುಕ್ಸಟ್ಟೆ ಸ್ತನಗಳು ಕಾಣಿಸ್ತವೆ, ಇಲ್ಲ ಅಂದ್ರೆ ತೆರಿಗೆ ಹಾಕೋದು. ಯಾವನ ಸಿಸ್ಟಮ್ ತಗೊಂಬಂದಿದ್ದೋ? ಸತಿ ಸಿಸ್ಟಮ್ ಯಾರು ತಗೊಂಬಂದಿದ್ದು? ಗಂಡ ಸತ್ರೆ ಹೆಣ್ಮಕ್ಳನ್ನ ಸುಡುವಂಥ ಸಿಸ್ಟಮ್ ಯಾರು ತಗೊಂಬಂದಿದ್ದು? ನಮ್ಮವ್ರಿಗೆ ಯಾರಿಗಾರು ಎಜುಕೇಷನ್ ಕೊಟ್ಟಿದ್ರಾ? ಗುರುಕುಲ ಕರಿತಾ ಇದ್ರಾ? ಯಾಕೆ ಗುರುಕುಲ ಕರಿತಾ ಇರಲ್ಲ ನಮ್ಮವ್ರು ಯಾರು ಶೂದ್ರುಗಳನ್ನ? ನಿಮ್ಮ ಪೂರ್ವಜರು ಈಗಲೂ ಕೊಡ್ತಾ ಇರಲಿಲ್ಲ ಕಣ. ಅಪ್ಪಿ ತಪ್ಪಿ ಬ್ರಿಟಿಷರು ಬಂದು ಆ ಭೀಮಾ ಕೋರೆಗಾವಲ್ಲಿ ಆ ಬ್ರಾಹ್ಮಣರ ಇವನನ್ನು ನುಗ್ಗಿ ಹೊಡೆದಾಕಿ ರಕ್ತಪಾತ ಮಾಡಿ ಅಲ್ಲಿಂದ ಎಜುಕೇಷನ್ನ ಅಳವಡಿಸ್ಕೊಂಡ್ರು. ಎಜುಕೇಟ್ ಆಗಿದ್ದೀವಿ, ಇವತ್ತು ನಮಗೆ ನಾಲೆಜ್ ಬಂದಿದೆ, ನಾವು ಅಟ್ಲೀಸ್ಟ್ ನಿಮ್ಮ ಹತ್ರ ಮಾತಾಡೋ ಸ್ಥಿತಿಲಿದ್ದೀವಿ. ನಮ್ಮ ಪೂರ್ವಜರು ಮಾತಾಡೋ ಸ್ಥಿತಿಲಿ ಎಲ್ಲಿದ್ದರು? ಎಲ್ಲೋ ಇದ್ರು. ಸ್ತನಕ್ಕೆ ಯಾಕೋ ಟ್ಯಾಕ್ಸ್ ಹಾಕ್ರಿ? ಸತಿ ಸಿಸ್ಟಮಲ್ಲಿ ಗಂಡ ಸತ್ರ ಹೆಣ್ಣು ಕೂಡ ಸುಡಬೇಕು ಅಂತ ಸಿಸ್ಟಮ್ ಮಾಡಿದವ್ರು ಯಾರೋ? ಬ್ರಾಹ್ಮಣರಲ್ವೇನೋ? ಸ್ತನಕ್ಕೆ ಟ್ಯಾಕ್ಸ್ಗೆ ತಂದವ್ರು ಯಾರೋ? ಯಾಕೆ ಹೆಣ್ಣು ಮಕ್ಕಳ ಸ್ತನವನ್ನು ನೋಡಿ ಮಜಾ ತಗೊಳಕ್ಕೋಸ್ಕರನ ನಿಮ್ಮ ಪೂರ್ವಜರು? ಇವತ್ತು ಕೂಡ ಎಷ್ಟೋ ಹಳ್ಳಿಗಳಲ್ಲಿ ನಮ್ಮ ಶೂದ್ರರನ್ನ ಅನ್ನೋ ದೇವಸ್ಥಾನಗಳಲ್ಲಿ ಮನೆಗಳಲ್ಲಿ ಬಿಟ್ಕೊಳಲ್ಲ, ಪ್ರಾಣಿಗಳ ಥರ ಟ್ರೀಟ್ ಮಾಡಿದ್ದೀರಾ. ಇದೇ ಅಂಬೇಡ್ಕರ್ನ ನೀರು ಮುಟ್ಟಕ್ಕೆ ಬಿಟ್ಟಿಲ್ಲ. 1949ರಲ್ಲಿ ನೆಹರು ಜೊತೆ ಏನು ನಿಮ್ಮ RSS ಮತ್ತು ನಿಮ್ಮ ಪೂರ್ವಜರು ಏನೋ ಅಂಬೇಡ್ಕರ್ ಪುತ್ಥಳಿಯನ್ನು ದಹನ ಮಾಡಿದ್ರು. ಯಾಕೋ? ಗಾಂಧಿನ ಕೊಂದವ್ರು ಯಾರು? ಯಾರು ಗಾಂಧಿನ ಕೊಂದವರು? Who killed Gandhi? Why? Do have any explanation? ಇಷ್ಟಕ್ಕೂ ನಿನ್ನ ಆರ್ಭಟ ಏನೋ? ಯಾರು ನಿನಗೆ ಬರ್ಕೊಟ್ಟಿದ್ದೀವ ಕರ್ನಾಟಕನ? ನೀನು ಯಾವನಲ್ಲಿ? ನೀನು ಯಾವನೋ? ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟದಲ್ಲಿ ರಸಿಕರಿಗೆ ಆ ನೋಟನೇ ಚೇಂಜ್ ಆಗುತ್ತೆ. ಕುವೆಂಪು ಅವ್ರು ಹೇಳಿದ್ದು, ಕುವೆಂಪು ಅವ್ರ ತತ್ವನ ಅದರಲ್ಲಿ ಬ್ರಾಹ್ಮಣ ಶ್ರೇಷ್ಠ ಅಂತ ಹೇಳಿದಾರಾ? ಹೇಯ್ ಹಲ್ಕಟ್, ವಿಷ ಇಂಡಕ್ ನೀನು ಯಾವನಲ್ಲಿ? ಸಿದ್ದರಾಮಯ್ಯ CM, ನಾಳೆ ದಿವಸ ನೀನು CM ಆಗೋ, ನೀನು ಮಾಡಿದ ಪಾಲಿಸಿ ನಾವು ಒಪ್ಕೊಳ್ತೀವಿ, ಯಾಕಂದ್ರೆ ನೀನು ನಾವು ಗೆಲ್ಸಿರ್ತೀವಿ. ಸಿದ್ದರಾಮಯ್ಯ CM mandate ಇದೆ. ನೀನು ಯಾವನು ಜಾತಿ ಧರ್ಮದ ಹೆಸರಲ್ಲಿ ಹೊಡೆದಾಡೋಕ್ಕೆ? ಅಲ್ಲಿ ಯಾರೋ ನೀನು ಭಾಷಣ ಕೇಳೋರು ಯಾವನೋ ಡಾಕ್ಟ್ರಲ್ಲ, ಇಂಜಿನಿಯರ್ ಅಲ್ಲ, CA ಅಲ್ಲ, ಎಜುಕೇಟೆಡ್ ಇಲ್ಲ, IT ಅಲ್ಲ, ಡಾಕ್ಟರ್ಸ್ ಅಲ್ಲ, ಯಾರೋ ಗ್ರೀಸ್ ಹೊಡಿಯೋರು, ಸೊಪ್ಪು ಮಾರೋರು, ಶೂದ್ರ ಹುಡುಗರು ಕರ್ಕೊಂಬಂದು, ಆನಂದ್ ಮಗನೂ ಹಂಗೆ ಮುತಾಲಿಕ್ಕು, ನೀನು ಕರ್ಕೊಂಬಂದು ಚಪ್ಪಾಳೆ ಹೊಡೆದು ಅದನ್ನು ವೀಡಿಯೋ ಮಾಡಿ ನಮಗೆಲ್ಲ ಬಿಟ್ಟು ಲೇ.
ಬ್ರಾಹ್ಮಣ, ಈಗಲೂ ಸಮಾಜ ಹೊಡಿಬೇಕೇನೋ? ನಿಮ್ಮ ಮಕ್ಕಳೆಲ್ಲ ಹೋಗ್ತಾರೆ, ಯಾವ ಶಾಲೆಗೆ ಹೋಗ್ತಾರೆ, ಯಾವ ಇಂಟರ್ನ್ಯಾಷನಲ್ ಸ್ಕೂಲು, ಯಾವ ದೇಶದಲ್ಲಿದ್ದಾರೆ, ಸೇಫ್ ಆಗಿದ್ದಾರಲ್ಲ? ಶೂದ್ರ ಹುಡುಗರು ಕರ್ಕೊಂಬಂದು ಅವ್ರಿಗೆ ಹುಳ ಬಿಟ್ಟು ಅವ್ರಿಗೆ ಮಚ್ಚು ಕತ್ತಿ ಕೊಟ್ಟು ಸಮಾಜನ ಒಡೆದಾಕಿ ಯಾರನ್ನ ಕೊಲೆ ಮಾಡಿದೆ ಅದಕ್ಕೊಂದು ಹಿಂದೂ ಅವ್ರು ನೋಡ್ದಾಗ್ದ ಹಿಂದೂ ಮುಸಲ್ಮಾನ್ ಗಲಾಟೆ ಮಾಡಿಸಿ ಅಲ್ಲೊಂದಷ್ಟು ಮೈಲೇಜ್ ತಗೊಂಡು ನಿನ್ನಂಥವ್ರು MP ಹಾಕೊಂಡು ಎಷ್ಟು ಜನ ಶೂದ್ರನ್ನ MP ಮಾಡಿದ್ಯಾ? ಗ್ರಾಮ ಪಂಚಾಯತಿ ಮೆಂಬರ್ಗಳು ಮಾಡಿದ್ಯಾ? ತಾಲೂಕು ಮೆಂಬರ್ಗಳು ಮಾಡಿದ್ಯಾ? ಏಯ್ ಬ್ರಾಹ್ಮಣ, ನೀನು ಯಾವನಲ್ಲಿ ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ? ಯಡಿಯೂರಪ್ಪ ಕೈ ಬಿಟ್ಟ ಮೈನರ್ ಹೆಣ್ಮಗಳನ್ನ ಯಾಕೋ ಕೇಳಿಲ್ಲ ನೀನು? ಲೇ ananthkumar hegde, ಕಿಸ್ ರೇಣುಕಾಚಾರ್ಯ ಯಾವ ಪಾರ್ಟಿ ಅವನು? ಇವನು ನರ್ಸನ್ ಬಿಟ್ಟಿಲ್ಲ ಅವನು. ನೀನು ಯಾವನು ಜಾತಿ ಧರ್ಮದ ಹೆಸರಲ್ಲಿ ಹೊಡೆದಾಡೋಕ್ಕೆ? ಅಲ್ಲಿ ಯಾರೋ ನೀನು ಭಾಷಣ ಕೇಳೋರು ಯಾವನು ಡಾಕ್ಟ್ರ್ ಅಲ್ಲ, ಇಂಜಿನಿಯರ್ ಅಲ್ಲ, CA ಅಲ್ಲ, ಎಜುಕೇಟೆಡ್ ಇಲ್ಲ, IT ಅಲ್ಲ, ಡಾಕ್ಟರ್ಸ್ ಅಲ್ಲ. ಯಾರೋ ಗ್ರೀಸ್ ಹೊಡಿಯೋರು, ಸೊಪ್ಪು ಮಾರೋರು, ಶೂದ್ರ ಹುಡುಗರು ಕರ್ಕೊಂಬಂದು, ಆನಂದ್ ಮಗನೂ ಹಂಗೆ ಮುತಾಲಿಕ್ಕು, ನೀನು ಕರ್ಕೊಂಬಂದು ಚಪ್ಪಾಳೆ ಹೊಡೆದು ಅದನ್ನು ವಿಡಿಯೋ ಮಾಡಿ ನಮಗೆಲ್ಲ ಬಿಟ್ಟು. ಲೇ ಬ್ರಾಹ್ಮಣ, ಈಗಲೂ ಸಮಾಜ ಹೊಡಿಬೇಕೇನೋ? ನಿಮ್ಮ ಮಕ್ಕಳೆಲ್ಲ ಹೋಗ್ತಾರೆ, ಯಾವ ಶಾಲೆಗೆ ಹೋಗ್ತಾರೆ, ಯಾವ ಇಂಟರ್ನ್ಯಾಷನಲ್ ಸ್ಕೂಲು, ಯಾವ ದೇಶದಲ್ಲಿದ್ದಾರೆ, ಸೇಫ್ ಆಗಿದ್ದಾರಲ್ಲ? ಶೂದ್ರ ಹುಡುಗರು ಕರ್ಕೊಂಬಂದು ಅವ್ರಿಗೆ ಹುಳ ಬಿಟ್ಟು ಅವ್ರಿಗೆ ಮಚ್ಚು ಕತ್ತಿ ಕೊಟ್ಟು ಸಮಾಜನ ಒಡೆದಾಕಿ ಯಾರನ್ನ ಕೊಲೆ ಮಾಡಿದೆ ಅದಕ್ಕೊಂದು ಹಿಂದೂ ಅವ್ರು ನೋಡ್ದಾಗ್ದ ಹಿಂದೂ ಮುಸಲ್ಮಾನ್ ಗಲಾಟೆ ಮಾಡಿಸಿ ಅಲ್ಲೊಂದಷ್ಟು ಮೈಲೇಜ್ ತಗೊಂಡು ನಿನ್ನಂಥವ್ರು MP ಹಾಕೊಂಡು ಎಷ್ಟು ಜನ ಶೂದ್ರನ್ನ MP ಮಾಡಿದ್ಯಾ? ಗ್ರಾಮ ಪಂಚಾಯತಿ ಮೆಂಬರ್ಗಳು ಮಾಡಿದ್ಯಾ? ತಾಲೂಕು ಮೆಂಬರ್ಗಳು ಮಾಡಿದ್ಯಾ? ಏಯ್ ಬ್ರಾಹ್ಮಣ, ನೀನು ಯಾವನಲ್ಲಿ ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ? ಯಡಿಯೂರಪ್ಪ ಕೈ ಬಿಟ್ಟ ಮೈನರ್ ಹೆಣ್ಮಗಳನ್ನ ಯಾಕೋ ಕೇಳಿಲ್ಲ ನೀನು? ಲೇ ananthkumar hegde, ಕಿಸ್ ರೇಣುಕಾಚಾರ್ಯ ಯಾವ ಪಾರ್ಟಿ ಅವನು? ಇವನು ನರ್ಸನ್ ಬಿಟ್ಟಿಲ್ಲ ಅವನು. ರಮೇಶ್ ಜಾರಕಿಹೊಳಿ ನಿಮ್ಮ ಪಾರ್ಟಿ ಅವನಲ್ವಾ? ಹೆಣ್ಮಕ್ಳು ಸಹಾಯ ಕೇಳಕ್ಕೆ ಬಂದರೆ ಅಲ್ಲೇ ಮಂಚದಲ್ಲೇ ಮಜಾ ಮಾಡ್ಬಿಟ್ಟ. ನಾನು ಕಿತ್ತು ಬಿಸಾಕ್ಸಿದ್ದವನ್ನ. ಇವನು ಪ್ರಜ್ವಲ್ಲು ನೂರಾರು ಹೆಣ್ಮಕ್ಳನ್ನ ಮಜಾ ಮಾಡಿ ಏನೋ ಬಾಯಿ ಬಿದ್ದೋಗಿದ್ಯಾ ನೀನು ಕೇಳೋಕ್ಕೆ? ಬಾಯಿ ಬಿದ್ದೋಗಿದ್ಯಾ ಕೇಳೋಕ್ಕೆ ನಿನಗೆ? ಮಾತೆತ್ತರೆ ಮುಸಲ್ಮಾನ, ಪಾಕಿಸ್ತಾನ, ಮುಲ್ಲಾ, ಕ್ಯಾಪು, ಟಿಪ್ಪು ಸುಲ್ತಾನ, ಇದು ಬಿಟ್ರೆ ಬೇರೆ ಏನಿಲ್ವ ನಿನಗೆ? ಬೇರೆ ಏನಿಲ್ವೇನಾ? ಏನು ನೀನು ಬ್ರಾಹ್ಮಣ ಆಗ್ಬಿಟ್ರೆ ನೀನೇನು ಹೀರೋ ನೀನಲ್ಲಿ? ನೆಟ್ಟಗೆ ಮಾತಾಡಲಿ. ಬೆಡ್ ರಿಡನ್ ಆಗ್ಬಿಟ್ಟಿದೆ, ಮತ್ತೆ ಮೈಕೈ ತುಂಬ್ಕೊಂಡು ಬಂದಿದ್ಯಾ? ಮೇಲೊಬ್ಬ ಇದ್ದಾನೆ ಆಡಿಟ್ರು. ನಮಗೆ ಭಯ ಬಿದ್ದಿಲ್ಲ, ಸರ್ಕಾರಕ್ಕೆ ಭಯ ಬಿದ್ದಿಲ್ಲ, ವ್ಯವಸ್ಥೆಗೆ ಭಯ ಬೀಳಲ್ಲ. ನೀವು ದಶಕಗಳ ಕಾಲ ಅತ್ಯಾಚಾರ ಮಾಡ್ಕೊಂಬಂದಿದ್ದೀರಾ.
ಏನೋ ಸತಿ ಸಿಸ್ಟಮ್ ಹೆಸರಲ್ಲಿ, ಸ್ತನಗಳ ಹೆಸರಲ್ಲಿ, ಸ್ತನಗಳಿಗೆ ತೆರಿಗೆ ಹಾಕೋ ಹೆಸರಲ್ಲಿ, ಅಸ್ಪೃಶ್ಯತೆ ಹೆಸರಲ್ಲಿ ನೀರನ್ನು ಮುಟ್ಟಿಸ್ತಿರ್ಲಿಲ್ಲ, ಊರೊಳಗಡೆ ಬಿಟ್ಕೊತಾ ಇರಲಿಲ್ಲ, ಶೂದ್ರನ್ನ ಎಜುಕೇಶನ್ ಕೊಡ್ತಿರ್ಲಿಲ್ಲ, ಗುರುಕುಲಕ್ಕೆ ಎಂಟ್ರಿ ಇರಲಿಲ್ಲ. ಇಷ್ಟೆಲ್ಲ ನಮ್ಮ ಪೂರ್ವಜರು ಮಾಡ್ಕೊಂಬಂದು ದೇಶಕ್ಕೆ ಸ್ವತಂತ್ರ ಕೊಡೋಕ್ಕೆ ಹೋರಾಟ ಮಾಡ್ರು ಅಂದರೆ ಇಲ್ಲ ನಾವು ಬ್ರಿಟಿಷ್ ಅಣ್ತಮ್ಮಂದ್ರು ಅಂತ ಹೇಳ್ಕೊಂಡು ನೀವು ಆಮೇಲೆ ಸ್ವತಂತ್ರ ಕೊಡಿಸ್ದವನಿಗೆ ಗುಂಡಾಕ್ದವ್ರು ನೀವು ಅಲ್ವೇನೋ? ಯಾರೋ ಗುಂಡಾಕಿದ್ದು ಗಾಂಧಿಗೆ? ಅಸ್ಪೃಶ್ಯತೆಯನ್ನು 19ನೇ ಶತಮಾನದವರೆಗೂ ಜೀವಂತ ಇಟ್ಟಿದ್ದು ಯಾರೋ ನಿಮ್ಮ ಪೂರ್ವಜರು, ನೀವೇ ತಾನೇ ಇಟ್ಟಿದ್ದು. ಯಾವ ನೈತಿಕತೆ ಇದೆಯೋ ನಿನಗೆ? ಸ್ತನಕ್ಕೆ ಯಾವನ ಟ್ಯಾಕ್ಸ್ ಆಗ್ತಿದೆ? ಹೆಣ್ಮಕ್ಳ ಸ್ತನ ನೋಡ್ಬೇಕಾ ನೀವು? ನಿಮ್ಮ ಪೂರ್ವಜರು ಮಜಾ ಮಾಡ್ಬೇಕಾ? ಅಸ್ಪೃಶ್ಯತೆನ ಯಾರು ಇಟ್ಟಿದ್ದು? ಗಾಂಧಿನ ಯಾರು ಕೊಂದೋರು? ಯಾರು? ಯಾರೋ ಗಾಂಧಿನ ಕೊಂದೋರು? ಗಾಂಧಿನ ಕೊಂದೋರು ಯಾರು? ದೇಶಕ್ಕೆ ಸ್ವತಂತ್ರ ಕೊಡ್ದವ್ನು ಕೊಂದೋರು ಯಾರು? ಬ್ರಿಟಿಷ್ ಜೊತೆ ಕೈ ಮಿಲಾಯಿಸಿದವ್ರು ಯಾರು? ನಾವೆಲ್ಲ ಕಣಲೇ ಮೀರ್ ಸಾದಿಕೋಲೇ. ಈ ನೆಲನ ಪ್ರೀತಿ ಮಾಡೋರು ನಾವು. ನಿಮ್ಮನೆ MLC ಮಾಡಿ ಅಸೆಂಬ್ಲಿ ಕಳಿಸಿದ್ರೆ ಏನೋ ಜನಗಳ ಸಮಸ್ಯೆ ಪ್ರಶ್ನೆ ಮಾಡೋ ಅಂತಂದರೆ, ನನ್ನ ಮಗ OT Ravi ಮಿನಿಸ್ಟ್ರನ್ನ ಸೂಳೆ ಅಂತಾನೆ. ಯಾಕೋ ಕೇಳಿಲ್ಲ ನೀನು ananthkumar hegde? ಯಾಕೋ ಕೇಳಿಲ್ಲ? ಯಡಿಯೂರಪ್ಪ ಮೈನರ್ ಹೆಣ್ಮಗಳಿಗೆ ಕೈ ಏನೋ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ, ಯಾಕೆ ಕೇಳಿಲ್ಲ? ನಿಮ್ಮದೇ ಸಿಸ್ಟರ್ ಕನ್ಸರ್ನ್ಡು ಪ್ರಜ್ವಲ್ ರೇವಣ್ಣ ಸಿಕ್ಕ ಸಿಕ್ಕಿದ ಹೆಣ್ಮಕ್ಳಿಗೆಲ್ಲ ಮಜ್ಜಾ ಮಾಡಿ ಬೀದಿ ತಗೊಂಬತ್ತಾನೆ, ವಿಡಿಯೋ ಮಾಡಿ ಜೈಲಲ್ಲಿದ್ದಾನೆ, ಬೇಲ್ ಸಿಕ್ಕಿಲ್ಲ, ಯಾಕೋ ಕೇಳಿಲ್ಲ ನೀನು? ರಮೇಶ್ ಜಾರಕಿಹೊಳಿನ ಯಾಕೋ ಕೇಳಿಲ್ಲ? ಕಿಸ್ ರೇಣುಕಾಚಾರ್ಯನ ಯಾಕೋ ಕೇಳಿಲ್ಲ? ಯಡಿಯೂರಪ್ಪನ ಯಾಕೋ ಕೇಳಿಲ್ಲ ನೀನು? ಸ್ತನದ ಮೇಲೆ ಟ್ಯಾಕ್ಸ್ ಹಾಕ್ತೀರಾ ನಿಮ್ಮ ಪೂರ್ವಜರು? ನಾಚಿಕೆ ಆಗಲ್ಲ ನಿಮಗೆ? ಯಾವ ನೈತಿಕತೆ ಇದೆಯೋ ನಿನಗೆ ಮೈಕ್ ಇಟ್ಕೊಂಡು ಮಾತಾಡೋಕ್ಕೆ? ನಿನಗೆ ಎಷ್ಟು ಅತ್ಯಾಚಾರ ಮಾಡಿದ್ದೀರಾ ನಮ್ಮ ಪೂರ್ವಜರ ಮೇಲೆ? ಯಾವ ನೈತಿಕತೆ ಇದೆಯೋ ನಿನಗೆ? ಏಯ್ ಬ್ರಾಹ್ಮಣ, ಲಿಮಿಟಲ್ಲಿರಲ್ಲ. ನೀನು ಕಿತ್ತೋಗಿರೋ ಪುರಾಣ ಕೇಳಿ ಕಿವಿ ಮೇಲೆ ಹೂವು ಇಟ್ಕೊಂಡು ಚಾಕು ಬುರಿ ತಗೊಂಡು ನಮ್ಮ ಶೂದ್ರನ್ನ ಶೂದ್ರ ಕೈಲಿ ಕೊಲ್ಸೋದು. ಅವ್ನು ನೋಡು, ಪರಶುರಾಮ್ ವಾಗ್ಮೋರೆ ಗೌರಿನ ಕೊಂದ. ಮಜಾ ಅಲ್ವಾ ನೀವು? ಚಪ್ಪಾಳೆ ಹೊಡೆದ್ರಲ್ಲ, ಏಯ್ ಬಿಡೋ ನಾವು ನಮ್ಮನ್ ಹೆಣ ಬಿತ್ತು ನಿನ್ನೆ ಅಂದಲ್ಲ ಅವನು, ಅವನ ಅಮ್ಮನ ಅಂತಂದ ಅವನು. ಯಾರು? ಅಶೋಕ್. ಅವನ ಬಾಡಿನ ಕಾವಲು ಕಾಯೋದು, ಅವನ ಮನೇನ ಕಾವಲು ಕಾಯೋದು ಪೊಲೀಸರು. ಅವ್ರನ್ನೇ ನೆನೆ ಪ್ರೊಟೆಕ್ಷನ್ ಅವನ ಅಮ್ಮನ ಅಂದಿದ್ದಾನೆ. ಹೆಣ್ಣಿಗೆ ಗೌರವ ಇದೆಯಾ ನಿಮ್ಮ ಹತ್ರ? ಕಿಂಚಿತ್ತು ಗೌರವ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲಿ, ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ, ಯಡಿಯೂರಪ್ಪನ ವಿಚಾರದಲ್ಲಿ, ಕಿಸ್ ರೇಣುಕಾಚಾರ್ಯ ವಿಚಾರದಲ್ಲಿ, ನೆನ್ನೆ ಅಶೋಕನ ವಿಚಾರದಲ್ಲಿ, ನಿನ್ನೆ ವಿಚಾರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಲ್ಲ ನೀವು. ನಿಮ್ಗೆ ಹೆಣ್ಮಕ್ಳು ಅಂತಂದರೆ ಆಟಿಕೆ ವಸ್ತು, ಅವ್ರಿಗೆ ಎರಕೆ ಇರೋ ಒಂದು ಮಿಷಿನ್ ಅಷ್ಟೇ, ಜನ್ಮ ಕೊಡೋಕೆ ಒಂದು ಮಿಷಿನ್ ಅಷ್ಟೇ ಅವರು. ಬಟ್ ಅವ್ರಿಗೆ ಮರ್ಯಾದೆ ಕೊಡಲ್ಲ ನೀವು. ಕೊಟ್ಟಿದ್ರು ಸತಿ ಸಿಸ್ಟಮನ್ನು ನಿಮ್ಮ ಪೂರ್ವಜರು ಜೀವಂತವಾಗಿ ಇಡ್ತಾ ಇದ್ರಾ? ನಿಮ್ಮ ಪೂರ್ವಜರು ಸ್ತನಕ್ಕೆ ಟ್ಯಾಕ್ಸ್ ಹಾಕ್ತಾ ಇದ್ರಾ? ತೆರಿಗೆ ಹಾಕಿ ಇಲ್ಲ ಆ ಮೊಲೆಗಳನ್ನ ನೋಡಿ ಆನಂದ ಪಡ್ತಾ ಇದ್ರಾ? ಕಾಮುಕರಲ್ವೇನೋ ನೀವು? ಹಾಂ, ಮಾಡೋಕ್ಕಾಗ್ದಿರೋ ಕಾಮುಕರು ನೀವು, ಮಜಾ ಮಾಡೋ ಕಾಮುಕರು. ನಿನ್ಗೆ ಯಾವುದೇ ನೈತಿಕತೆ ಇದೆ? ಅಸ್ಪೃಶ್ಯತೆನ ಯಾರೋ ಜೀವಂತವಾಗಿಟ್ಟವ್ರು 19ನೇ ಶತಮಾನದವರೆಗೂ. ಗುರುಕುಲದಲ್ಲಿ ಎಂಟ್ರಿ ಕೊಡ್ದಿರೋರ ನಮ್ಮನ್ನೆಲ್ಲ ಆಚೆ ಹಾಕಿ ಊರಿಂದ ಹೊರಗಡೆ ಇಟ್ಟು ಏನೋ ಮುಖಕ್ಕೆ ಮೊಡಕೆ ಕಟ್ಟಿ ಹಿಂದ್ಗಡೆ ಪೊರಕೆ ಕಟ್ಟಿದವ್ರು ಯಾರೋ? ಇವತ್ತು ಕೂಡ ದೇವಸ್ಥಾನಗಳಲ್ಲಿ ಎಂಟ್ರಿ ಇಲ್ಲ ಯಾಕ್ರೋ? ದೇವರಂದ್ರೆ ನಿಮ್ಮೊಬ್ಬರಿಗಿನ ಶ್ರೇಷ್ಠ ಆ ಶಿಲೆ? ಆ ಗುಡಿ ಕಟ್ಟೋರು ನಾವು ಶೂದ್ರು. ಏನೋ ಎಣ್ಣೆ ತಂದ್ಕೊಂಡವ್ನು ಗಾಣಿಗ ಶೂದ್ರ, ಹೂವು ತಂದ್ಕೊಡೋರು ಶೂದ್ರು, ಆ ಶಿಲೆ ಕೆತ್ತೋರು ಶೂದ್ರು, ಆ ಕಸ ಗುಡ್ಸೋರು ಶೂದ್ರು, ಅಲ್ಲಿಗೆ ಬೇಕಾದ ಎಲ್ಲ ವಸ್ತುಗಳು ತಂದ್ಕೊಡೋರು ಶೂದ್ರು. ಆದರೆ ಶೂದ್ರು ಮಾತ್ರ ಹೊರಗಡೆ ಬರಂಗಿಲ್ಲ. ಯಾಕೆ? ಯಾವ ಯಾವ ನೈತಿಕತೆ ಇಟ್ಕೊಂಡು ಹೇಳ್ತಾ ಇದೆಯಲ್ಲ ಏಯ್ ಅನಂತ್ ಕುಮಾರ್, ಏನು ನೈತಿಕತೆ ಇದೆ ನಿನಗೆ? ಎಲ್ಲೋ ಮಲಗಿದ್ದೆ ಎಷ್ಟು ದಿನ ನೀನು? ಎಚ್ಚರ ಆಗ್ಬಿಡ್ತಾ ಇವಾಗ ನಿನಗೆ. ವಿಷದ ಹಾವಲ್ವೇನೋ ನೀನು? ಎಲ್ಲೋಗ್ತಾರೆ ನಿನ್ನ ಮಕ್ಕಳು? ಎಲ್ಲ ಓದ್ತಾರೆ ನಿನ್ನ ಮಕ್ಕಳು? ನಿನ್ನ ಮಕ್ಕಳನ್ನ ಸೇಫಾಗಿಡು. ಶೂದ್ರ ಮಕ್ಕಳ ಕೈಗೆ ಮೈಕಲ್ಲಿ ಪುಂಗ್ಬಿಟ್ಟು ಅವ್ರ ಕೈಗೆ ಚಾಕು ಚೂರಿ ಕೊಟ್ಟು ಇನ್ನೊಬ್ಬ ಶೂದ್ರನ್ನ ಕೊಲ್ಸ್ಬಿಟ್ಟು ಮತ್ತೆ ಮೈಕ್ ಹಿಡ್ಕೊ ನಮ್ಮ ಹಿಂದೂಗಳನ್ನ ಕೊಂದುಬಿಟ್ರು ಅಂತ ನನ್ನ ಮಲಿ ಡಿವೈಡ್ ಮಾಡೋರು ನೀವೇ ಅಲ್ವೇನೋ ವರ್ಣ ವ್ಯವಸ್ಥೆನಲ್ಲಿ? ಎಷ್ಟು ಜನ ಶೂದ್ರನ್ನ ಒಡೆ ಬಿಟ್ಟಿದ್ದೀರೋ ನೀವು? ಇವತ್ತು ಶೂದ್ರನ್ನ ಕಂಡ್ರೆ ಆಗಲ್ಲ ನಿಮಗೆ. ಅಪ್ಪಿ ತಪ್ಪಿ ನಮಗೇನೋ ಇವರು ಬ್ರಿಟಿಷರು ಬಂದು ಎಜುಕೇಷನ್ ಸಿಸ್ಟಮ್ ಸಿಕ್ತು ನಮಗೆ. ನಮ್ಗೆ ಇವತ್ತು ಕೂಡ ಎಜುಕೇಷನ್ ಸಿಕ್ಕಿಲ್ಲ ಅಂದಿದ್ರೆ ಇದೇ ಪುಂಗನ ಪುಂಗಿ ಪುಂಗಿ ಶೂದ್ರ ಕೈಲಿ ಶೂದ್ರನ್ನ ಕೊಲ್ಸಿ, ಶೂದ್ರ ಕೈಲಿ ಶೂದ್ರನ್ನ ಒಡೆಸಿ, ಶೂದ್ರನ್ನ ಎತ್ಕಡ್ಸಿ, ಶೂದ್ರ ವಿರುದ್ಧ ಸಮಾಜವನ್ನು ನಾಶ ಮಾಡಿಬಿಡ್ತಾ ಇದ್ರಲ್ಲೋ. ಏಯ್ ಬ್ರಾಹ್ಮಣ, ಎಚ್ಚರವಾಗಿರೋ, ಹುಷಾರ್. ಕೆಂಪೇಗೌಡ.